ಮಲ್ನಾಡು ಗಿಡ್ಡ ಹಸು ಇತಿಹಾಸ ಮತ್ತು ವೈಶಿಷ್ಟ್ಯಗಳು. ಮಲ್ನಾಡು ಗಿಡ್ಡ ಹಸು ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಂಡುಬರುವ ಸ್ಥಳೀಯ ಸಣ್ಣ ಗಾತ್ರದ ಜಾತಿ. ಗಿಡ್ಡ ಅಂದರೆ ಸಣ್ಣ ಗಾತ್ರ ಎಂಬ ಅರ್ಥ. ಮಲೆನಾಡಿನ ಕಷ್ಟದ ಭೂಪ್ರಕೃತಿ, ಮಳೆ, ತೇವ ಹವಾಮಾನ ಇವೆಲ್ಲಕ್ಕೂ ಹೊಂದಿಕೊಂಡಿರುವ ಅನನ್ಯ ಜಾತಿ ಇದು. ಮಲ್ನಾಡು ಗಿಡ್ಡ ಜಾತಿಯ ಇತಿಹಾಸವನ್ನು ನೋಡಿದರೆ, ಆದಿಮಕಾಲದ ಮಲೆನಾಡಿನ ಕುಲ, ಸಮುದಾಯ ಮತ್ತು ಅರಣ್ಯ ಕೃಷಿಗಳು ಈ ಜಾತಿಯನ್ನು ರೂಪಿಸಿವೆ. ಸಾವಿರಾರು ವರ್ಷಗಳಿಂದ ಮಲೆನಾಡಿನ ಸಂಸ್ಕೃತಿ, ರೈತರ ಜೀವನ ಮತ್ತು ಕೃಷಿ ಪರಂಪರೆಯ ಭಾಗವಾಗಿ ಬೆಳೆದಿರುವ ಈ ಜಾತಿ ತುಮಕೂರು, ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಈ ಮಲೆನಾಡು ಗಿಡ್ಡ ಜಾತಿ ವಿಕಸಿಸಿತು. ಪಶ್ಚಿಮ ಘಟ್ಟದ ಹೃದಯ ಭಾಗದಲ್ಲಿ ಮಳೆಗೂ ಮಂಜಿಗೂ ಕಾಡಿನ ಹಾದಿಗೂ ಹೆದರುವುದೇ ಇಲ್ಲದ ಒಂದು ದೇಶೀ ಜಾತಿ, ಅದೇ ಮಲ್ನಾಡು ಗಿಡ್ಡ. ಮಲೆನಾಡು ಗಿಡ್ಡ ಜಾತಿ ಭಾರತದ ದೇಶೀ ಪ್ರಾಣಿ ಸಂವೇದನಾ ಶಕ್ತಿಯ ಉತ್ತಮ ಉದಾಹರಣೆ. ಇದನ್ನು ರಕ್ಷಿಸುವ ಕಾರ್ಯವನ್ನು ಕರ್ನಾಟಕ ಪಶುವೈದ್ಯ ಇಲಾಖೆಯು, ಕೆಲವು ಎನ್ಜಿಒಗಳು ಮತ್ತು ಸ್ಥಳೀಯ ರೈತರು ಮುಂದುವರಿಸಿದ್ದಾರೆ. ಗಿಡ್ಡ ಎಂದರೆ ಸಣ್ಣ ಗಾತ್ರ. ಆದರೆ ಈ ಸಣ್ಣ ದೇಹದೊಳಗೆ ಒಂದು ಅಪಾರ ಶಕ್ತಿ ಅಡಗಿದೆ. 90ರಿಂದ 110 ಸೆಂಟಿಮೀಟರ್ ಎತ್ತರ, ದಪ್ಪ ಎಲುಬು, ಗಟ್ಟಿ ಚರ್ಮ ಇವೆಲ್ಲ ಬೆಟ್ಟ ಪ್ರದೇಶಕ್ಕೆ ಸೂಕ್ತ. ಬಣ್ಣಗಳು ಕಪ್ಪು, ಕಂದು, ಬೂದು, ಕೆಲವೊಮ್ಮೆ ಮಿಶ್ರ. ಕಡಿಮೆ ಆಹಾರದಲ್ಲಿ ವರ್ಷಪೂರ್ತಿ ಬದುಕುವ ಸಾಮರ್ಥ್ಯ. ಇದು ಗಿಡ್ಡ ಜಾತಿಯ ವಿಶೇಷ ಗುಣ. ಮಲ್ನಾಡು ಗಿಡ್ಡ ಹಸಿನ ಹಾಲಿನ ಪ್ರಮಾಣ ಹೆಚ್ಚಾಗಲಿಲ್ಲ, ಆದರೆ ಅದರ ಗುಣಮಟ್ಟವೇ ಅದರ ಪರಿಚಯ. A2 ಹಾಲು, ಹೆಚ್ಚು ಮಜ್ಜಿಗೆ, ಜಾಸ್ತಿ ತುಪ್ಪ ಇವೆಲ್ಲದ ಕಾರಣದಿಂದಾಗಿ ಇಂದು ಗಿಡ್ಡ ಹಸುಗಳಿಗೆ ಬೇಡಿಕೆ ದಿನೇ ದಿನೇ ಹೆಚ್ಚುತ್ತಿದೆ. ಕರುಗಳು ಆರೋಗ್ಯಕರ, ರೋಗ ಪ್ರತಿರೋಧ ಶಕ್ತಿ ಜಾಸ್ತಿ, ರೈತರಿಗಿದು ಒಂದು ದೊಡ್ಡ ಬಲ. 15ರಿಂದ 18 ವರ್ಷಗಳವರೆಗೆ ಉತ್ಪಾದನೆ ನೀಡುತ್ತದೆ, ಅಂದರೆ ಲಾಂಗ್ ಪ್ರೊಡಕ್ಟಿವ್ ಲೈಫ್. ಮಲೆನಾಡಿನ ಜಾರಿಮಣ್ಣಿನ ಗದ್ದೆಗಳಲ್ಲಿ, ಇಳಿಜಾರು ಪ್ರದೇಶಗಳಲ್ಲಿ, ಬಿಡುಬು ಕೃಷಿಯಲ್ಲಿ ಮಲ್ನಾಡು ಗಿಡ್ಡ ಜೋಡಿ ಮಾಡಿದ ಕೆಲಸಕ್ಕೆ ಯಾವುದೇ ಯಂತ್ರಗಳೂ ಸರಿಯೇ ಸರಿ ಬರಲಾವುವು. ಇದು ಮಲೆನಾಡಿನ ರೈತರ ನಿಜವಾದ ಕೆಲಸದ ಸಂಗಾತಿ. ಮಲೆನಾಡಿನ ಹಬ್ಬ ಹರಿದಿನ, ಪೂಜೆ ಪರಂಪರೆ, ಮನೆದೈವಗಳು ಎಲ್ಲದರಲ್ಲೂ ಮಲ್ನಾಡು ಗಿಡ್ಡದ ಹಾಲು, ಬೆತ್ತಲು ಮತ್ತು ಅದರ ಸಾನ್ನಿಧ್ಯ ವಿಶೇಷ. ಈ ಜಾತಿಯು ಹಸುವಿಗೆ ನೀಡಲಾಗುವ ಸಾಂಸ್ಕೃತಿಕ ಗೌರವವನ್ನು ಇನ್ನಷ್ಟು ಎತ್ತರದಲ್ಲಿ ಉಳಿಸಿದೆ. ಇಂದಿನ ದಿನದಲ್ಲಿ ಗಿಡ್ಡ ಜಾತಿಯನ್ನು ರಕ್ಷಿಸುವ ಕೆಲಸಕ್ಕೆ ಸರಕಾರ, ರೈತ ಸಂಘಗಳು ಮತ್ತು ಸ್ಥಳೀಯ ಸಂರಕ್ಷಣಾ ತಂಡಗಳು ಸೇರಿಕೊಂಡಿವೆ. ಕೇಂದ್ರ ರಾಜ್ಯ ಸಂರಕ್ಷಣಾ ಯೋಜನೆಗಳು, ಶುದ್ಧ breeding centres, semen banks, all working to keep this heritage alive. Karnataka ಸರ್ಕಾರ ಮಲ್ನಾಡ್ ಗಿಡ್ಡ ಹಸುವಿಗಾಗಿ ಕೈಗೊಂಡಿರುವ ಕ್ರಮಗಳು. ಜಾತಿ ಸಂರಕ್ಷಣೆ. ಮಲ್ನಾಡ್ ಗಿಡ್ಡ ಹಸು ಸ್ಥಳೀಯ ಅಪರೂಪದ ದೇಶಿ ಜಾತಿ ಎಂದು ಗುರುತಿಸಿದ್ದು, ಅದರ ಜೀನೋಮಿಕ್ ಸಂರಕ್ಷಣೆ, ರಕ್ತ ಸಂಬಂಧ ಶುದ್ಧತೆ ಮತ್ತು ಪುನರುತ್ಪತ್ತಿ ಕಾಪಾಡಲು ಸರಕಾರ ಯೋಜನೆಗಳನ್ನು ಜಾರಿಗೆ ತಂದಿದೆ.
ಕೃಷಿ ಮತ್ತು ಪಶುಸಂಗೋಪನೆ ಇಲಾಖೆಯ ಮೂಲಕ ಜಾತಿ ಸಂರಕ್ಷಣಾ ಕೇಂದ್ರಗಳು ಸ್ಥಾಪಿಸಲಾಗಿದೆ. ಮಲ್ನಾಡ್ ಗಿಡ್ಡ ಅಭಿವೃದ್ಧಿ ಮಂಡಳಿ. ಕೆಲವು ಜಿಲ್ಲೆಗಳಲ್ಲಿ ಮಲ್ನಾಡ್ ಗಿಡ್ಡ ಜಾತಿಗೆ ವಿಶೇಷವಾಗಿ ಬ್ರೀಡಿಂಗ್ ಸೆಂಟರ್, ಬ್ರೀಡ್ ರಿಜಿಸ್ಟ್ರೇಷನ್, ಲೆಕ್ಕ ನೋಂದಣಿ ಕೇಂದ್ರಗಳನ್ನು ಸರ್ಕಾರ ಸ್ಥಾಪಿಸಿದೆ. ರೈತರಿಗೆ ಉತ್ತಮ ಗುಣಮಟ್ಟದ ಗಿಡ್ಡ ಕರುಗಳನ್ನು ನೀಡುವ ಕೆಲಸವೂ ನಡೆಯುತ್ತಿದೆ. ಹಣಕಾಸು ಮತ್ತು ಅನುದಾನ ಕ್ಷೇತ್ರ. ಮಲ್ನಾಡ್ ಗಿಡ್ಡ ಹಸು ಸಾಕುವ ರೈತರಿಗೆ ಸರ್ಕಾರದ ವಿವಿಧ ಯೋಜನೆಗಳಡಿ ಪಶು ಶೆಡ್ ನಿರ್ಮಾಣಕ್ಕೆ ಸಹಾಯ, ಆಹಾರ ಖರೀದಿಗೆ ಸಹಾಯಕ ಅನುದಾನ, ಪಶುಸಂಗೋಪನೆ ಸಾಲಗಳ ಮೇಲೆ ಬಡ್ಡಿದರ ರಿಯಾಯಿತಿ, ದೇಶಿ ಜಾತಿ ಸಂರಕ್ಷಣೆಗೆ ಕೃಷಿ ನೆರವು ಯೋಜನೆಗಳು, ಪಶು ಆರೋಗ್ಯ ಮತ್ತು ವೈದ್ಯಕೀಯ ಸೇವೆಗಳು. ಮಲ್ನಾಡ್ ಪ್ರದೇಶದಲ್ಲಿ ವಿಶೇಷವಾಗಿ ಉಚಿತ ಟೀಕಾಕರಣ ಶಿಬಿರಗಳು, ಪಶುವೈದ್ಯರ ಮೊಬೈಲ್ ಕ್ಲಿನಿಕ್, ತುರ್ತು ಚಿಕಿತ್ಸಾ ಸೇವೆಗಳು. ಗಿಡ್ಡ ಹಸುಗಳ ರೋಗನಿರೋಧಕ ಶಕ್ತಿ ಹೆಚ್ಚಿಸಲು ಪೋಷಕಾಂಶ ಪೂರಕಗಳನ್ನು ನೀಡಲಾಗುತ್ತದೆ. ಸಂಶೋಧನೆ ಮತ್ತು ವಿಜ್ಞಾನ. ಕೃಷಿ ವಿಶ್ವವಿದ್ಯಾಲಯಗಳು ಮತ್ತು ಪಶುವೈದ್ಯಕೀಯ ಸಂಸ್ಥೆಗಳು ಮಲ್ನಾಡ್ ಗಿಡ್ಡ ಕುರಿತ ಹಾಲಿನ ಗುಣಮಟ್ಟ, ಪೋಷಣ ವಿಧಾನ, ಉತ್ಪಾದನಾ ಸಾಮರ್ಥ್ಯ, ಆರೋಗ್ಯಶಾಸ್ತ್ರ ಕುರಿತು ಸಂಶೋಧನೆ ನಡೆಸುತ್ತಿವೆ. ಮಾರುಕಟ್ಟೆ ಮತ್ತು ಉತ್ಪನ್ನಗಳ ಮಾರಾಟಕ್ಕೆ ಬೆಂಬಲ. ಗಿಡ್ಡ ಹಾಲು, ತುಪ್ಪ, ಗೋಮಯ, ಗೊಬ್ಬರ, ಗೋಮೂತ್ರ ಇತ್ಯಾದಿಗಳನ್ನು ಆರ್ಗ್ಯಾನಿಕ್ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡಲು ಸರಕಾರ ಸಹಕಾರಿ ಸಂಘಗಳ ಮೂಲಕ ಸಹಾಯ ಮಾಡುತ್ತದೆ. ಜಾತಿಯ ತಳಹದಿಯಲ್ಲಿ ಯಾವುದೇ ಬದಲಾವಣೆ ಆಗದಂತೆ ಶುದ್ಧ ಜಾತಿ ಸಂರಕ್ಷಣೆಗೆ ಒತ್ತು ನೀಡಲಾಗುತ್ತದೆ. ಪಶು ಆರೋಗ್ಯ ಮತ್ತು ವೈದ್ಯಕೀಯ ಸೇವೆಗಳು. ಮಲ್ನಾಡ್ ಗಿಡ್ಡ ಜಾತಿಗಾಗಿ ಸರಕಾರ ನೀಡುವ ಸೇವೆಗಳು: ಉಚಿತ ಟೀಕಾಕರಣ, ಎಫ್ಎಂಡಿ, HS, BQ, brucellosis. ನಮ್ಮ ನೆಲದ, ನಮ್ಮ ಮಣ್ಣಿನ, ನಮ್ಮ ಮಲೆನಾಡಿನ ಮಣಿ ಮಲ್ನಾಡು ಗಿಡ್ಡ. ಸಂಸ್ಕೃತಿಯನ್ನೂ ಪ್ರಕೃತಿಯನ್ನೂ ಉಳಿಸಿ ಕಾಪಾಡುವ ಸಂಕೇತ. ನಾವು ಈ ಜಾತಿಯನ್ನು ಮಾತ್ರ ನೋಡಬಾರದು, ಉಳಿಸಬೇಕು, ಪ್ರೋತ್ಸಾಹಿಸಬೇಕು, ಮುಂದಿನ ಪೀಳಿಗೆಗೆ ತಲುಪಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಭಾರತದೆಳೆಲ್ಲ ಇರುವ ಸ್ಥಳೀಯ ಜಾತಿಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನನ್ನ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.